ವೀಕ್ಷಕ ಎಸ್ ಸಿ ನೈನ್ ಕನ್ನಡ ಸುದಿವಾಹಿನಿಗೆ ಸ್ವಾಗತ ನಾನು ನಿಮ್ಮ ಸುಮಾ ಪಾಟೀಲ್ ಜಾತಿಯವರಿಗೆ ಪರಿಶಿಷ್ಟ ಪಂಗಡದ ಎಸ್ಟಿ ಪ್ರಮಾಣ ಪತ್ರ ವಿತರಿಸುವ ಗೌರವಾನ್ವಿತ ಕರ್ನಾಟಕ ಉಚ್ಚ ನ್ಯಾಯಾಲಯ ಗೌರವಾನಿತ ಕರ್ನಾಟಕ ಉಚ್ಚ ನ್ಯಾಯಾಲಯವು ಡಬ್ಲ್ಯೂ ಪಿ ಒನ್ ತ್ರೀ ತ್ರಿಬಲ್ ಸೆವೆನ್ ಬಾರ್ ಟ್ವೆಂಟಿ ತ್ರೀ ದಿನಾಂಕ ಹನ್ನೆರಡು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ತಳವರ್ ಜಾತಿ ಪ್ರಮಾಣ ಪತ್ರಕ್ಕೆ ಸಂಬಂಧಪಟ್ಟ ಸಾರ್ವಜನಿಕರ ಹಿತಾಸಕ್ತಿ ಅರ್ಜಿ ವಿಚಾರಣೆಯನ್ನು ಕೈಗೆತ್ತಿಕೊಂಡು ನೈಜ ತಳವರ್ ಜಾತಿಯವರಿಗೆ ಅಗತ್ಯ ದಾಖಲೆಗಳನ್ನು ಪರಿಶೀಲಿಸಿ ಪರಿಶಿಷ್ಟ ಪಂಗಡದ ಎಸ್ಟಿ ಪ್ರಮಾಣ ಪತ್ರಗಳನ್ನು ನೀಡುವಂತೆ ರಾಜ್ಯ ಸರ್ ಸಂಬಂಧಪಟ್ಟ ಸಂಬಂಧಪಟ್ಟಅಧಿಕಾರಿಗಳಿಗೆ ನಿರ್ದೇಶನ ನೀಡಿದೆ ಒಂದೇ ಜಾತಿ ಸಂಘಟನೆಗಳು ಸರ್ಕಾರಕ್ಕೆ ಹಾಗೂ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿ ತಳವಾರರಿಗೆ ಎಸ್ ಪ್ರಮಾಣ ಪತ್ರ ನೀಡದಂತೆ ವಿಶೇಷವಾಗಿ ಕಲಬುರಗಿ ಯಾದಗಿರಿ ವಿಜಯಪುರ ಬಾಗಲಕೋಟೆ ಬೆಳಗಾವಿ ಜಿಲ್ಲೆಗಳಿಗೆ ಅನಾವಶ್ಯಕ ಒತ್ತಡ ಹಾಕಿದ್ದರಿಂದ ಅಧಿಕಾರಿಗಳು ಗೊಂದಲಕ್ಕೀಡಾಗಿದ್ದರು ಮಾನ್ಯ ಕರ್ನಾಟಕ ಉಚ್ಚ ನ್ಯಾಯಾಲಯ ಅಭಿಪ್ರಾಯಿಸಿದಂತೆ ಕ ಸರ್ಕಾರವು ಸಂವಿಧಾನಕವಾಗಿ ಜಾತಿಯವರಿಗೆ ಪರಿಶಿಷ್ಟ ಪಂಗಡದ ಎಷ್ಟಿ ಪ್ರಮಾಣ ಪತ್ರ ಕೊಡುವುದನ್ನು ಮುಂದುವರಿಸಬೇಕೆಂದು ಮಾನ್ಯ ನ್ಯಾಯಾಲಯ ನಿರ್ದೇಶಿಸಿದೆ ಮುಂದುವರೆದು ಪ್ರಮಾಣ ಪತ್ರ ಕೊಡದಂತೆ ಉಚ್ಚ ನ್ಯಾಯಾಲಯ ಯಾವುದೇ ನಿರ್ದೇಶನ ಇದುವರೆಗೂ ಸರ್ಕಾರಕ್ಕೆ ನೀಡಿಲ್ಲ ಎಂದು ಸ್ಪಷ್ಟಪಡಿಸಿದ್ದಾರೆ ಆದ್ದರಿಂದ ಜಿಲ್ಲಾಧಿಕಾರಿಗಳಾದ ತಾವು ಜಂಟಿ ನಿರ್ದೇಶಕರು ಸಮಾಜ ಕಲ್ಯಾಣ ಮತ್ತು ತಾಲೂಕು ತಹಶೀಲ್ದಾರರಿಗೆ ನೈಜ ತಳವಾರರಿಗೆ ಎಷ್ಟಿ ಜಾತಿ ಪ್ರಮಾಣಪತ್ರಗಳನ್ನು ಹಾಗೂ ನೌಕರರಿಗೆ ಸಿಂಧುತ್ವ ಪ್ರಮಾಣ ನೀಡಬೇಕೆಂದು ನಿರ್ದೇಶನ ನೀಡಲು ಈ ಮೂಲಕ ಮನವಿ ಮಾಡಿಕೊಳ್ಳುತ್ತೇವೆ ಲಗತ್ತು ಮಾನ್ಯ ಕರ್ನಾಟಕ ಉಚ್ಚ ನ್ಯಾಯಾಲಯದ ನಿರ್ದೇಶನದ ಪ್ರತಿಯನ್ನು ಈ ಮನವಿ ಪತ್ರದಲ್ಲಿ ಲಗತ್ತಿಸಿದೆ ವರದಿಗಾರರು ಚಂದ್ರಶೇಖರ್ ಚಿತ್ತಾಪೂರ್ ನಾನ್ ಇವತ್ತು ತಳವಾರ ಸಮಾಜ ಏನಪ್ಪಾ ಅಂತಂದ್ರೆ ಏನ್ ಗಮನಿಸಬೇಕಾಗ್ಯದಪ್ಪ ಅಂತಂದ್ರೆ ಗೆಜೆಟ್ ನೋಟಿಫಿಕೇಶನ್ ಆದರೂ ಕೂಡ ಸಮಾಜಕ್ಕೆ ತಳವಾರ ಸಮಾಜಕ್ಕೆ ಅಧಿಕಾರಿಗಳಿಗೆ ಅಧ್ಯಾಯ ಕಲಬುರಗಿ ಜಿಲ್ಲೆ ಕರ್ನಾಟಕ ರಾಜ್ಯ ತಳವಾರ ಮಹಾಸಭಾ ವತಿಯಿಂದ ಈ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ ಇದಕ್ಕೆ ಮೂಲ ಕಾರಣ ಏನು ಅಂತಂದ್ರೆ ತರುವ ತಳವಾರರಿಗೆ ಆಗ್ತಿರುವಂಥ ಅನ್ಯಾಯದ ಬಗ್ಗೆ ಅವ್ರಿಗೆ ಏನಾಗ್ತಾ ಇದೆ ಅಂತಂದರೆ ಈಗ ಆಲ್ರೆಡಿ ಎಲ್ಲರಿಗೂ ತಳವಾರ ಸಮುದಾಯದವರಿಗೆ ನಾವು ಅನೇಕ ವರ್ಷಗಳಿಂದ ತಳವಾರ ಹೇಳಿ ನಾವು ಅನೇಕ ವರ್ಷಗಳಿಂದ ಮಾಡ್ತಾಯಿದ್ದೀವಿ ಅದನ್ನು ಮುಂಚೆ ಕೆಟಗರಿ ಒಂದೊಳಗೆ ಪ್ರವರ್ಗ ಒಂದೊಳಗೆ ಅದನ್ನು ಕೊಡ್ತಾ ಇದ್ರು ಕಾಸ್ಟ್ ಸರ್ಟಿಫಿಕೇಟ್ ಇವಾಗ ಸರ್ಕಾರ ಕೇಂದ್ರ ಸರ್ಕಾರದಲ್ಲೂ ಕೂಡ ಅದನ್ನೆಲ್ಲ ಮನವರಿಕೆ ಮಾಡಿಕೊಂಡು ಓಕೆ ನೀವು ತಳವಾರರೆಲ್ಲ ಎಸ್ ಟಿ ಇದ್ದೀರಾ ಹೇಳಿ ಎಲ್ರಿಗೂ ಎಸ್ ಟಿ ಸರ್ಟಿಫಿಕೇಟ್ ನೀಡ್ತಾ ಇದ್ದಾರೆ ಆದರೆ ನಮ್ಮ ನಮ್ಮ ಕರ್ನಾಟಕದಲ್ಲಿರುವಂಥ ಜಿಲ್ಲಾಧಿಕಾರಿಗಳು ಕರ್ನಾಟಕದಲ್ಲಿರುವಂಥ ಇಲ್ಲಿ ಜಿಲ್ಲೆಯಲ್ಲಿರುವ ಅಧಿಕಾರಿಗಳು ಏನು ಮಾಡ್ತಾಯಿದ್ದಾರೆ ಅಂದರೆ ತಳವಾರ ಅಲ್ಲ ನೀವು ಟಿ ಅಲ್ಲ ತಳವಾರ ಅಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ ಅವ್ರು ಯಾರು ನೀವ್ಯಾರು ಅವರು ತಳವಾರ ಟಿ ಅಲ್ಲ ಅಂತ ಹೇಳೋರು ನೀವು ಯಾರು ಬೇರೆ ಬೇರೆ ಜಾತಿಯವರು ಇಲ್ಲ ನಾವು ತಳವಾರ ಅಂತ ಅಂದ್ರೆ ಅವ್ರಿಗೆ ಕೊಡಬೇಡ್ರಿ ನೀವು ನಿಜವಾದ ತಳವಾರರು ನಾವು ನಿಜವಾದ ತಳವಾರರಿಗೆ ನೀವು ಸರ್ಟಿಫಿಕೇಟ್ ಕೊಡಲೇಬೇಕಾಗ್ತದೆ ಕೇಂದ್ರ ಸರ್ಕಾರದ ಆದೇಶವನ್ನು ನೀವು ಅದನ್ನು ಯಾವುದನ್ನು ಅದು ಕಡೆಗಣಿಸ್ತೀರಿ ರಾಜ್ಯ ಸರ್ಕಾರದ ಆದೇಶವನ್ನು ಕಡೆಗಣಿಸ್ತೀರಿ ಅಂತಂದ್ರೆ ಇದನ್ನು ನಿಮ್ಮ ಹಿಂದೆ ಬೇರೆ ಯಾವುದೋ ನಿಮ್ಗೆ ರಾಜಕೀಯ ಶಕ್ತಿಗಳು ನಿಮ್ಮ ಹಿಂದೆ ಅದಾವ ಅಂತ ಹೇಳಿ ಗೊತ್ತಾಗ್ತದೆ ಇದು ಕೊನೆಯದಾಗಿ ಹೇಳ್ತಾ ಇದ್ದೀವಿ ಸರಿಯಾಗಿ ನಮ್ಮ ತಳವಾರ ಸಮಾಜದ ಸರ್ವರಿಗೂ ಈ ಒಂದು ಸರ್ಟಿಫಿಕೇಟ್ಗಳನ್ನು ಕೊಟ್ಟರೆ ಸರಿ ಅದ ಕೊಡದೆ ಹೋದರೆ ನಿಮಗೆ ತಕ್ಕ ಶಾಸ್ತಿಯನ್ನು ನೀವು ಯಾರು ಬೇರೆ ಒಂದು ಯಾರೋ ಒಬ್ಬರು ನಾನು ಈಗೊಂದು ವಿಚಾರವನ್ನು ಹೇಳ್ತೀನಿ ಕಲಬುರಗಿಯಲ್ಲಿ ಇಲ್ಲ ಅವರು ತಳವಾರ ಇವರು ಒಬ್ರು ಸರ್ಟಿಫಿಕೇಟ್ ಇಲ್ಲ ಅವ್ರಿಗೆ ಕೊಡಬಾರ್ರಿ ಅಂತ ಹೇಳಿ ಕೃಷಿ ಇಲಾಖೆಗೆ ಯಾರೋ ಒಬ್ರು ಮನವಿ ಕೊಟ್ಟರೆ ಅದನ್ನು ಕ್ಲಾರಿಫಿಕೇಷನ್ ಮಾಡ್ಕೊಳ್ಳೋದು ಅಧಿಕಾರಿ ನಿನ್ನ ಕೆಲಸ ಅವ್ರು ಕೊಟ್ಟಿದ್ದು ಕರೆಕ್ಟ್ ಅದೋ ತಪ್ಪದೋ ಅವರಿಗೆ ನಾವು ಸರ್ಟಿಫಿಕೇಟ್ ಕೊಡಬೇಕೋ ಅದರಲ್ಲಿರುವ ಈ ಕೃಷಿ ಇಲಾಖೆಯಲ್ಲಿ ಬರುವಂಥ ಒಂದು ಎಲ್ಲ ಸೌಲಭ್ಯಗಳನ್ನು ಅವ್ರಿಗೆ ಕೊಡಬೇಕೋ ಕೊಡಬಾರ್ದು ಅಂತ ಹೇಳಿ ನೀನು ಸರ್ಕಾರದ ಆದೇಶಗಳನ್ನು ಕೇಳಿ ನೀನು ನಿರ್ಧಾರ ಮಾಡಬೇಕು ಅದನ್ನು ಒಬ್ಬ ಸರ್ಟಿಫಿಕೇಟ್ ಕೊಡ್ತಾನೆ ಇವ್ರು ತಳವಾರಲ್ಲ ಅಂತ ಸರ್ಟಿಫಿಕೇಟ್ ಕೊಡ್ತಾನಂದ್ರೆ ನೀನು ಯಾವ ಸರ್ಟಿಫೇ ಯಾವ ಎಲ್ಲ ತಳವಾರಗಳಿಗೆ ಕೊಡಲ್ಲ ಅಂತ ಹೇಳಕ್ಕೆ ನೀನು ಯಾರು ಅದನ್ನು ಹೇಳೋಕೆ ಇದು ಕೊನೆಯದಾಗಿ ತಳವಾರ ಮಹಾಸಭಾದಿಂದ ಇದು ಕೊನೆಯ ವಾರ್ನಿಂಗ್ ಅನ್ನು ಮಾಡ್ತಾ ಇದ್ದೀವಿ ಇದನ್ನೇ ಅಧಿಕಾರಿಗಳು ಮತ್ತೆ ರಿಪೀಟ್ ಮಾಡಿದ್ರೆ ಮತ್ತೆ ಇದು ಹೋರಾಟ ಕಂಪ್ಲೀಟ್ ಕಲಬುರ್ಗಿ ಬಂದ್ ಮಾಡಿ ಹೋರಾಟವನ್ನು ಮಾಡ್ತವೆ ಅಂತ ಹೇಳ್ತಾ ಇದ್ದೀನಿ ನನ್ನ ಹೆಸರು ಗಿರೀಶ್ ತುಮಗಿ ಜೇವರ್ಗಿ ತಾಲೂಕು ಅಧ್ಯಕ್ಷ ಹಾ ಸರ್ ಬಂದಿದೆ ಅವ್ರು ಹೇಳಿದ್ದಾರೆ ಈಗ ಆಲ್ರೆಡಿ ಎಲ್ಲ ನಿಮ್ದೆಲ್ಲ ಕರೆಕ್ಟ್ ಆಗಿದೆ ನಿಜವಾದ ತಳವಾರರು ಮಾತ್ರ ತಗೊಳ್ಳಿ ಬೇರೆಯವರು ತಗೊಳ್ತಾ ಇದ್ರೆ ಅದನ್ನು ಅವರು ಕ್ಲಾರಿಫಿಕೇಶನ್ ಮಾಡಿ ಕೊಡ್ರಿ ಅಂತ ಹೇಳಿ ಅಧಿಕಾರಿಗಳಿಗೆ ಎಲ್ಲರೇ ಅವರಿಗೆ ಅವರಿಗೆ ಆಲ್ರೆಡಿ ಹೇಳಿದ್ದಾರೆ ಸಿಂಧುತ್ವ ನಮ್ಮ ಮು ಮುಖ್ಯವಾಗಿ ನಮ್ಮ ತಳವಾರ ಸಮಾಜದವರಿಗೆ ಬೇರೆ ಸಮುದಾಯಗಳಿಗೆ ಎಷ್ಟೇ ಆದ ಮರುಕ್ಷಣವೇ ಅವರಿಗೆ ಸಿಂಧುತ್ವ ಕೊಟ್ಟು ಸರ್ಕಾರಿ ನೌಕರಿಯಲ್ಲಿ ಅವ್ರಿಗೆ ಅಪ್ಗ್ರೇಡ್ ಮಾಡಿದ್ದಾರೆ ಹೌದಾ ಆದ್ರೆ ಈಗ ಯಾರಿಗೂ ಅವರಿಗೆ ತಳವಾರ ಸಮಾಜ ತಳವಾರರಿಗೆ ಇಲ್ಲ ನಿಮ್ಮದು ಯಾವುದು ಬಂದೇ ಇಲ್ಲ ನಿಮ್ಗೆ ಯಾವುದು ನೋಟಿಫಿಕೇಶನ್ ಆಗಿಲ್ಲ ಅಂತ ಸಿಂಧುತ್ವ ಮಾಡ್ತಾ ಇಲ್ಲ ಸಿಂಧುತ್ವ ತಡೆಯವರು ನೀವು ಯಾರು ಸರ್ಕಾರ ಆದೇಶ ಏನಿದೆ ಅದನ್ನು ಪಾಲಿಸಬೇಕು ಹೊರತಾಗಿ ಅಧಿಕಾರಿಗಳಿಗೆ ನಿಮಗೆ ಅದನ್ನು ಬರಲ್ಲ ಇದನ್ನು ಬರಲ್ಲ ಅಂತೇಳಿ ಹೈಯರ್ ಅಧಿಕಾರಿಗಳು ಇರ್ತಾರೆ ಅವ್ರ ಹತ್ರ ಕೆಲಸ ಮಾಡೋರು ಏನು ಕೇಳೋಕ್ಕಾಗಲ್ಲ ಅಂತಂದ್ರೆ ಸಂಘಟನೆ ಬಂದು ಹೇಳ್ತಾರೆ ಇದು ಕೊನೆಯದಾಗಿ ವಾರ್ನಿಂಗ್ ಮಾಡ್ತಾ ಇದ್ದೀವಿ ಸಿಂಧುತ್ವ ಆದಷ್ಟು ಬೇಗ ನೀಡಬೇಕು ನಮ್ಮ ತಳವಾರ ಸಮುದಾಯ ನೀವು ಏನು ಚೆಕ್ ಮಾಡ್ತೀರಿ ಮಕ್ ಚೆಕ್ ಮಾಡಿರಿ ಅವ್ರ ಅವರೆಲ್ಲ ಜಾತಿ ಪ್ರಮಾಣಗಳನ್ನ ಪತ್ರಗಳನ್ನು ಚೆಕ್ ಮಾಡಿರಿ ಅವ್ರ ತಂದೆಯವರು ಚೆಕ್ ಮಾಡಿರಿ ಏನು ಚೆಕ್ ಮಾಡ್ತೀರಿ ಮಾಡಿರಿ ಆದ್ರೆ ನಿಜವಾದ ತಳವಾರರಿಗೆ ನೀವು ಸಿಂಧುತ್ವ ಕೊಲೆಬೇಕಂತ ಹೇಳಿ ನಾವು ತಳವಾರ ಮಹಾಸಭದವರು ರಿಕ್ವೆ ಒತ್ತಡೆಯನ್ನು ಮಾಡ್ತಾ ಇದ್ದೀವಿ ಮತ್ತು ಇದು ಕೊನೆಯದಾಗಿ ವಾರ್ನಿಂಗ್ ಅಂತ ಹೇಳ್ತಾ ಇದ್ದೀವಿ ಇದು ಮಾಡ್ತಾ ಇದ್ರೆ ಇದು ಉಗ್ರವಾದ ಹೋರಾಟಕ್ಕೆ ತೆರಳುತ್ತದೆ ಅಂತ ಹೇಳ್ತಾ ಇದ್ದೀವಿ ತನ್ನ ಹೆಸರು ಗಿರೀಶ್ ಅಂತ ಅಂತೇಳಿ ಜೇವರ್ಗಿ ತಾಲೂಕಾ ಅಧ್ಯಕ್ಷ ನಮಸ್ಕಾರ